Hi friends, welcome back to my YouTube channel.
Welcome back my
ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲಾರ್ ಪಂದೇನೆ ಎನ್ನುವೆ ಏರ್ಪುರೆನ್ನ ಚಾನಲ್ ಅಲ್ಲೆಲ್ಲ ಸಬ್ಸ್ಕ್ರೈಬ್ ಮಲ್ತಿಜಾರ
subscribe ಮಾಡಿದ್ದಾರೆ. ಸಬ್ಸ್ಕ್ರೈಬ್
ಬೊಕ್ಕ ದಾದ ಪಂಡ ಇನಿ ಅಪ್ಪೆಲ ಮಗೆಲ ಒಟ್ಟಿಗೆ ವಿಡಿಯೋ ಶುರು ಮಲ್ಪಗ ಅಂದ್ ಪಾತೇರ್ನಿ ಮುಂದುಲೆ ಪಂಡೆ ಜಿಯಾನೇನು ಇದೇ ಬಲ್ಲ ಒಟ್ಟಿಗೆ ಉಂತೊಂದು ಮಲ್ಪುಗ ವಿಡಿಯೋ ಅಂದ ಬೊಚ್ಚಿಗೆ.
ಅಪ್ಪಲ್ ಮಗಿನ
ಬೊಕ್ಕ ಏನ ಪಂಡ ಇತ್ತೆ ಎಂಕುಲು ಪಿದಾರ್ದನ್ ದೂರ ಪಂಡ ಹಾಸ್ಪಿಟಲ್ಗೆ ಅಂದ ಬೊಕ್ಕ ಇಂಚೆನ ಪಿದಾಯಿ ಪೋದು ಬರ್ಕ ಅಂದ್.
ಏನ ಏನ ಗೋಲ್ಡನ್ ಇಂಜೆಕ್ಷನ್ ತಾಗದ
ಆ ಇರೆಗತ್ತಪ್ಪೋ ಎಂಕ್ ಎನ್ನ ಕಾರಿಗೆ ಇತ್ತಾಗ ಪೋಡಿಗೆ ಆಯಗ್ ಮರ್ದು ಪೂರ ಪೋಂದಿತ್ತತೆ ಇತ್ತ ಆಯನ್ಲೆ ತೊಂಪೋ ಬಂದ್ ಎನ್ನ ಕಾರ್ಡ್ ಎಲರ್ಜಿದಲ್ಲೇ ಕಾತಂಡು ಅಂಚ ಮಸ್ತ್ ದಿನೊಡ್ದು ಉಂಡು ಎಲರ್ಜಿ ಯಾನ ಎನ್ನ ನೆಗ್ಲೆಕ್ಟ್ ಮಲ್ತೊಂದಿತ್ತೆ ಪಂಡ ಇನಿ ಪೋವು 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 ಪಂದ್ ಇನಿತ್ತೆ ಪಿದಾರ್ದೆ ಪೋದು ತೊಜಪಾಗ ಒರ ಪಂದ್ ಏನದು ಗೊತ್ತುಜ್ಜವು ಏನ್ ಒರ ಉಂಗಿಲೆಕ್ ಇಪ್ಪುಂಡು ಎಡ್ದ್ ಪಕ್ಕ ಏನ ಆಪುಂಡು ಗೊತ್ತುಜ್ಜಿ ಅಂಚ.
ಬೇನೆ ಬೇನೆ
ಆ ಬೇನೆ ಅಂಚ ವೀಡಿಯೋ ಎಲ್ಲ ಶುರು ಮಲ್ಪುಗ ಅಂದ್ ಎಂತ ಮಸ್ತ್ ದಿನ ಲಾಣತೆ ಪಿದಾಯಿ ಪೋ ಅಂದ್.
ಎಂಕೊಲ್ಪೆ ಬೇನೆ ಆಪುಜಿ.
ಅಂಚ ಪಿದಾಯಿ ಪೊಯ್ಲೆಕ ಪೊಯ್ಲೆಕಲ ಆಪುಂಡು ಬೊಕ್ಕ ಎನ್ನ ವೀಡಿಯೋಲ ಆಪುಂಡು ಅಂದ್. ಅಂಚ ಅತ ಜಿಯಾನ ಇನ್ನು ಯಾನ್ಲ ಜಿಯಾನ್ಲ ಟೀ ಶರ್ಟ್ ಪಾಡ್ದನ ಅದ ಇದಲ್ಲ ಜಿಯಾನವು ಟೀ ಶರ್ಟ್ ಪಾಡಿ ಏಕೋಸ್ಕರ ಯಾನ್ಲ ಟೀ ಶರ್ಟ್ ಪಾಡಿ ಪ್ಯಾಂಟ್ಲ ನವರ ಒಂಜೇ ರೀತಿ ತುಲ ಇದಲ್ಲ ಪ್ಯಾಂಟ್ಲ ಒಂಜೇ ರೀತಿ ತುಲೆ ಅದೇ ಕಲರ್ ಒಂಚೂರು ಚೇಂಜ್ ಉಂಡು ಅದ ಜಿಯಾನ.
ಹ್ಮ್
ಹ್ಮ್ ಜಿಯಾನ್ಲ ಯಾನ್ಲ ಒಂಜೇ ರೀತಿ ಡ್ರೆಸ್ ಪಾಡ್ದೆ ನೀನು ಅದ. High five, very good.
ಗಲ್ಟಿಗೆ ಇಂಜೆಕ್ಷನ್ ತಾಗೋಣ
ಇತ್ತೆ ಸಾಧಾರಣ ದಾಪುಜಿ ಒಂಜಿ ಡ್ರೆಸ್ ಪಾಡ್ನಿ ಉದ್ದ ಕೈತ.
ಮಸ್ತ್ ಜೋರ್ ಮಸ್ತ್
ಇಂಜೆಕ್ಷನ್ ಏರೆ ಗಿರೆಗತ್ತೆ ಎಂಕಿನಿ ಕೊರ್ರ ಇಂಜೆಕ್ಷನ್ ಮಮ್ಮಿ ಕೊರಡ ಇಂಜೆಕ್ಷನ್
ಮಸ್ತ್ ಗಲ್ಟಿನ ಎಂಕ್ ಶೂರ್ ಮಾಡ್ತಾರೆ ಎಂಕ್ ಇಂಜೆಕ್ಷನ್ ತಾಗತ್ತ ಇಲ್ಲ ನಾನು ಒಂದು ಕೈ ತಾಗನಾಗ ಒಂದು ಕೈ ಕಾಕು.
ಇರೆಗತ್ತ ಎಂಕ್ ನಾನ ತಾಗೌಜಿ ಇನ್ ಎಂಕ ಕೊರಿಯರ್ನ ಇಂಜೆಕ್ಷನ್ ಏನ ಅನ್ಪುವಾರು ಆ ಪತಿ ಪರೆ ನಾನು ಏನಂ ಪತಿ ಪರೇನಿ
ಹಾ ಇದು ಇದು ಈ ಥರ ತಾಗುತ್ತೆ ಎಂಕ್ ಇಂಕ ಪೂರ
ತುಲೆ ಎಂಕಾನ ಪನ್ಪು ನಿಂಚ ತುಲೆ ಸುಳ್ಳು ಪನ್ಪುನು
ಆಪುಜೆ ಬೇನೆ ಆಪುಜಿ ನಿಕ್ ಪವರ್ ಉಂಡತ ಐಕ್
ಬೇನಾವುಜ ಆ ಎಂಕ್ ಪವರ್ ಉಂಡು ಅಪ್ಪಣ ಜಿಯಾನ ಪವರ್ ಇಜ್ಜಿ. ಯಾನ್ಲೆನಿ ಕಾಂಪ್ಯಾಕ್ಟ್ ಪೌಡರ್ ಪಾಡಿಯ.
ಬೊಕ್ಕ ಇಂಜೆಕ್ಷನ್ ಮಸ್ತ್ ನೀವು ಕಿಲ್ಡೆ ಕೊಪ್ಪುಡು ಕಿಲ್ಡೆ ಕೊಪ್ಪುಡು ಮಸ್ತ್ ತಾಗುಡು ಚಾಕ್ಲೇಟ್ ತಾಗುಡು
ಹ್ಮ್ ಸೊ ದಾಲೇಜಿ ಸಿಂಪಲ್ ಅದೇ ರೆಡಿ ಆಯ್ನಿ ದಾದ ಪಂಡ ವೀಡಿಯೋ ಮಲ್ತೊಂದಿಲ್ಲ ದೈಕೋಸ್ಕರ ಇಜ್ಜಿಂಡೆ ಅನೀತ ರೆಡಿ ಆಪುಜಿ.
ಉನ್ನಕ್ಲಿ ತಾವುಜಿ
ಬೊಕ್ಕ ಇಂಚೆನೆ ಪಂಡೇನು ದಾದ ಪಂಡ ಇಂಚೆನೆ ಪೋದು ಬರ್ಕ ತಿರ್ಗೊಂದ್ಲ ಬರ್ಕ ಬಂದು ಪಂಡ ಬಯ್ಯಾನ ಪೋಪುನತೆ ಅಂಚ ತೂಕ ಏನ ಪೂರ ವೀಡಿಯೋ ಮಲ್ಪರ ಆಪುಂಡು ಒಂದು ನಾಲೇಜಿ ನನ್ನ ರೋಡ್ ದಾನೆ ಮಲ್ಪೊಡತ್ತೆ ತೂಕ ಎನ್ನಲ ಪಿದಾರ್ದಾಂಡ್ ಬೊಕ್ಕ ಏನ ಪಂಡೋಣತೆ ಇನಿ ಪೋಂಡ ಪೋದ ಅದು ಪೋಪುಂಡು ಬೊಕ್ಕ ಜಿಯನ್ನ ಪೊಪ್ಪಾಗ್ಲ ರಜೆ ಇಪ್ಪುಜಿ ಒಂಜಿ ಬೊಕ್ಕ ಏನ ಪಂಡ ಐಕೋಸ್ಕರ ಅಂದ್ ರಜೆ ಎಲ್ಲ ಮಲ್ಪೊಡಾಪುಂಡತೆ ಅಂಚ ಬೊಕ್ಕ ರಾತ್ರಿ ಪೋಲಿ ಪಂಡ ಆರು ಕೆಲ್ಸರ್ ಬನ್ನಾಗನೆ ಲೇಟ್ ಆಪುಂಡು ಬೊಕ್ಕ ಎನ್ನ ಟ್ಯೂಷನ್ ಅವು ಒಂದೊಂದು ಆಪುಂಡತೆ ಅಂಚ ಎನ್ನ ಕಾರ್ಲ ಅಂಚನೆ ತುಜಪ ಒಂದು ನಿಮಿಷ.
ದಕ್ಕ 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 ತುಮ್ ತುಮ್
ತುಲೆ ಇಂಚ ಆತನು ಕಾರು ಏನಂದು ಗೊತ್ತು, ಮಸ್ತ್ ಟೈಮ್ ಆಂಡ್ ಒಂಥರ ಎಂತರ ಉಂಡಾಪುಂಡತೆ, ಕಿರ್ಮಿ ಲೆಕ್ಕ ಪೂರ ಆಪುಂಡು.
ಸಾವು ತತ ಸಾವು
ಅಂಚ ಐಕೋಸ್ಕರ ಎಂತ ಜಪಾಗ ಅಂದ್ ಜಾಸ್ತಿ ಆವೊಂದು ತುಂಬು ಪಂಡ ಅವು ಇದು ಚಳಿ ಅತೆ ಬೊಕ್ಕಲ ಆತ್ ಸ್ಕಿನ್ ಏನಂದ ಒಂದುಂಡು ಡ್ರೈ ಆಯ್ಲೆಕ.
ನೀರು ನೀರು ಬಾಳು
ಪಂಡ ಬೊಕ್ಕೊಂಜಿ ಮಲ್ಲ ಪ್ರಾಬ್ಲಮ್, ಯಾನ್ ಹೆಚ್ಚು ನೀರು ಪೂರ ದಾಲ ಪರ್ಪುಜತೆ ಅಂಚಲ ಆದುಪ್ಪು ಎನ್ನ ಸ್ಕಿನ್ ಒಂಥರ ಡ್ರೈ ಡ್ರೈ ಆದ್ ಪೋತುಂಡು. ಪರೊಂದಿತ್ತೆ ದುಂಬು, ಇತ್ತೆ ಚಳಿ ಶುರು ಆಂಡತೆ, ಬರ್ಸ ಪೂರ ಇತ್ತಂಡ ಎಂಕ್ ಆತ್ ನೀರು ಪರೋ ಚಿಮ್ಮೆ ಚಿಮ್ಮೆ ಇಪ್ಪುಂಡು ಇಂದ್ ಅಂಚ ಆಪುಂಡು. ಬೊಕ್ಕ ಏನ ಪಂಡ ನೀರು ಪರ್ಪುಜಿಂದಿಜ್ಜಿ ಪರ್ಪೆ ಪಂಡ ಈತಂದು ನಮಕ್ ನೀರು ಪರೋಡತೆ ಆತ್ ಪರ್ಪುಜಿ. ಅಂಚ ಒರ ಏರ್ ನೆರಿಯರ್ನ ಒಂತೆ ದಿನ ಪರ್ಪೆ, ಕುಡ ಅಂಚೆನೆ ಬುಡ್ದು ಬುಡ್ಪೆ. ಬೊಕ ಚಳಿಕ್ಲ ಅಂಚೆನೆ ಸ್ಕಿನ್ ಪೂರ ನಮನ ಒಂಥರ ಆದ್ ಪೋಪುನತೆ. ಅಂಚ ನನ ಹೆಚ್ಚಾವೊಡು ದುಂಬು ತೋಜಪಾಗ ಅಂದ್. ಅಂಚ ಒಂದು ಫಸ್ಟ್ ಟೈಮ್ ಇಂಚ ಆತುಂಡು ಎನ್ನ ಸ್ಕಿನ್ ಹಾಳಾದ್ ಪಂಡ ಬೇಜಾರಾಪುಂಡು. ಅಂಚ ಬೊಕ ಏನಾಂಡ್ ಎಂಕುಲು ಇತ್ತೆ ನಡತೊಂದು ಪೋವೊಂದುಲ್ಲ. ದಾದ ಪಂಡ ರಿಕ್ಷಾ ಒಂಜಿಲ ತಿಕ್ಕೊಂದಿಜ್ಜಿ, ಕತ್ತಲೆದ ಪೊರ್ತತೆ. ಅಂಚ ಎಂಕ್ ಪಿದಾಡ್ರ ಬೇಗ ಪಿದಾಡ್ದ ಜಿಯನ್ನ ಪೊಪ್ಪನ ಆದಿತ್ತಿಜ್ಜಿ. ಅಂಚ ಆರ್ ಪಿದಾಡ್ನೇಟ ಕಾತುನ ಬೇಗ ಪೋತುಂಡ ಆದಿತ್ತು. ರಿಕ್ಷಾ ರಿಕ್ಷಾ ನಡತೊಂದು ಪೋವೊಂದುಲ್ಲ. ಬೊಕ ಪೋನಗಂಡಲ ತಿಕ್ಕುಂಡ ಅಂದ್. ಅಂಚ ಸಾಧಾರಣ ನಡತ ಈ ಜಿಯನ್ನಕುಲು ಈ ಅವ್ಲು ಉಲ್ಲೆರ್ ಎದುರುಡು. ಎಂಕ್ ಈತ್ ಫಾಸ್ಟ್ ಪಾರ ಒಂದಿಜ್ಜಿ, ಯಾನ್ ಪಿರಾಡ್ ಒರಿದೆ. ಅಂಚ ಆಪುಂಡು ಮಸ್ತ್ ದಿನ ಬೊಕ ಪಿದಯಿ ಪೋವೊಂದು ನಡಪರಂದೆ ಬತ್ತಲೆಕ. ಅಂಚ ಎಂಚಲ ಒಂಜಿ ಅರ್ಧ ಸಾದಿ ಬನ್ನಗ ರಿಕ್ಷಾ ತಿಕ್ಕಂಡು. ದಾದ ಪಂಡ ಪೂರ ರಿಕ್ಷಾದ ರಶ್, ಕೆಲವು ಕಡೆ ಕೆಲವು ರಿಕ್ಷಾ ಅದು ಉಂತಾವುಜೆರ್. ದಾದ ಪಂಡ ಅಕ್ಲೆ ಪೂರ ಅಲ್ಪ ಪೋಪೆರ್. ಅಂಚ ಎಂಚಲ ಅರ್ಧ ನಡತೆ ಪಿರ ತಿಕ್ಕುಂಡು. ಎಂಕುಲು ಸೀದಾ ಪೋಯೆರ್. ಎಂಕಂತೂ ಮಸ್ತ್ ದಿನ ಆಂಡ್ ನಡಪರ ನಡಪಂದೆ ಎಂಕ್ ಆವೊಂದಿತ್ತಿಜಿ, ಯಾನ್ ನಿಧಾನೊಡು ಬರೊಂದಿತ್ತೆ. ಅಂಚ ಆಂಡಲ ಬಚ್ಚಿಂಡ್ ಪಾಪ ಜಿಯನದ ಸಾಕಾಂಡ್. ಜಿಯನ ಪೊಪ್ಪ ಫಾಸ್ಟ್ ನಡಪುನ ಯಾರ್ನ ಕೂಡ ನಡಪರ ಬಚ್ಚೊಂದು.
ಕಲಿ ಕಲಿ ಅಂತ ವಂಚಿದ ಕಲಿ ಕಲಿ ವಂಚಿದ ಪವರ್ ಬೊಕ್ಕ ಆರ
ಹ್ಮ್ ಜಿಯಾನಿಗ್ ಪವರ್ ಇತ್ತುಂಡು, ಅಂಚಾದ್ ನಡತುಂಡು ಜಿಯಾನ್. ಎಂಕ್ ಪವರ್ ಇತ್ತಿಜಿ, ಅಂಚ ನಡತಿಜಿ.
ಕಲಿ ತೀರ ಬೊಕ್ಕ ನಡತಿಯ.
ಹ್ಮ್ ಬಯ್ಯನ ಬತ್ತುಂಡ ಒಂಜಿ ಕಿರಿಕಿರಿ ಇಪ್ಪುಂಡು, ಮೂಡ್ಲ ಹಾಲಾಪುಂಡು ಬಯ್ಯನ ಪೋನ ರಿಕ್ಷಾ ಪೂರ ತಿಕ್ಕುಜತೆ. ಅಂಚ ಬೊಂಬಾಯಿಡ್ ಪಿದಯಿ ಬರ್ಪುಂಡು ಪಂಡ ಇಂಚ ರಶ್, ಐಕೋಸ್ಕರ ಟೆನ್ಷನ್ ಆಪುಂಡು ಪಿದಯಿ ಬರ್ಪುನು ಪಂಡ. ಬೊಂಬಾಯಿದ ಬಸ್ ತೂಲೆ, ಲೋಕಲ್ ಬಸ್ ಉಂತುಲ್ಲ ಅವ್ಲು ಉಂತುದುಂಡು ಉಂದು ಉಂದು ಲೋಕಲ್ ಬಸ್.
ಇಂಚಿ ಪೋಂಡ ಎಂಕುಲು ಆನಿ ಮಾರ್ಕೆಟ್ ಪೂರ ತೊಜಪಾಯತೆ ಅಂಚಿ ಪೋಪುಂಡು. ಬೊಂಬೈಡ್ ರಾತ್ರಿ ಪೋರ ಖುಷಿ ಆಪುಂಡು ಆಂಡ ಅಂಚ ಟ್ರಾಫಿಕ್ ಪೂರ ಇಪ್ಪುಂಡು ಅವು ಒಂಚೂರು ಟೆನ್ಷನ್. ಬೊಕ ಏನಪ್ಪ ಪಂಡ ರಾತ್ರಿ ಪೂರ ಪಿದಾಂಡ ತಿನ್ಪುನೆಕ್ ಪೂರ ದಾಲ ಟೆನ್ಷನ್ ಇಪ್ಪುಜಿ. ಬೊಕ ತೂವರ ಪೂರ ಖುಷಿ ಆಪುಂಡು ಅಂದ್ ರಶ್ ಇಜ್ಜಾನೆ ಇಜ್ಜಂತೆ ಅಂಚ. ಎಂಕುಲು ಎಂಕುಲು ಏಪಲ ಪೋಪೆದ ಮಾರ್ಕೆಟ್ ನಡಪದೆ ಪೋವೊಂದುಲ್ಲ. ಎನ್ನ ಅವು ತೋಜಪಾಯತೆ ಮುಸ್ಲಿಮ್ದ ಕೋರೆ ಎದುರುಡು ಅಂಚಾದ್. ಹಾಸ್ಪಿಟಲ್ ಪೋದು ಬತ್ತ ಏನ ಪಂಡ ಇತ್ತೆ ನಾನು ಇಲ್ಲಡೆ ಪೋಡು ಕಾಲೇಜ್ ಮಾತ್ರೆ ಎಲ್ಲ ಮುಲ ಮುಲ ಕೊರಿಯೆರ್ ಅಂಚ. ಈ ಜನ ತುಲೆ ಸೀಟಿ ಪಾಡ್ದು ಉಂತೊಂದು ರಸ್ತೆಡ್ ಉಂತೊಂದು ನರಕದ ಎಂಬೆ ಅತಪ್ಪು. ಇತ್ತೆ ಅವ್ಲು ನಾಯಿ ತೀಯೆ ನಾಯಿ ನಾಯಿನ್ ತೂದಿತ್ತೆ ನಾಯಿ ಬೋಡು ಅಂದ್.
ಆ ನಾಯಿ ಕಾಣ್.
ಆ ಬೊಚ್ಚಿದಾನ ಕೋಡೆದ ವಿಡಿಯೋ ನಾನು ಕಂಟಿನ್ಯೂ ಮಲ್ತೊಂದಿಲ್ಲ. ಕೋಡೆ ಎಂಕುಲು ಮರ್ದು ಪೋದು ಬೊಕ್ಕ ಅಲ್ಪ ಪೂರ ತರಕಾರಿ ಒಂಚೂರು ಕಮ್ಮಿ ತಿಕ್ಕೊಂಡು ಪಂಡ ನೀರುಳ್ಳಿ ಪೂರ ಅಂಚಾದ್ ಒಂಚೂರು ಐನ್ ಪೂರ ದೆತ್ತೊಂಡೆ ಯಾನ್. ದಾದ ಪಂಡ ಮಲ್ಲ ಮಾರ್ಕೆಟ್ ಅದೇ ಅಂಚಾದ್ ಬೊಕ್ಕ ದಾಲ ಶಾಪಿಂಗ್ ಪೂರ ಮಲ್ಪರ ಪೋತುಜ. ಶಾಪಿಂಗ್ ಮಲ್ಪುನ ಇತ್ತೀಚೆ ದೂರ ಪಾರ್ಲ ಇಜ್ಜಿನ ಪೊಕ್ಕಡದ ಶಾಪಿಂಗ್ ಮಲ್ಪುನು ಅಂದ್ ಅಂಚ. ಬೊಕ್ಕ ಏನ ಪಂಡ ಇತ್ತೆ ಜಿಯಾನನ ಸ್ಕೂಲು ಬುಡ್ದು ಬತ್ತನ ಎನ್ನ ಟ್ಯಾಂಕಿಡ್ ಒಂಜಿ ಬೊಟ್ಟು ನೀರು ಇಜ್ಜಿನಿ. ದಾದ ಪಂಡ ಕೋಡೆ ಪಿದಯಿ ಪಾರಿತ್ತನತೆ ನೀರು ಜಿಂಜಾದೆ ಫಸ್ಟ್ ನಂಬರ್ ದೆತ್ತೊಂದು ಜಿಂಜಾದೆ ನೈಟ್ ಫಸ್ಟ್ಗೆ ಏನಾಪುಂಡು ಮಸ್ತ್ ನರಕದ ನೀರು ಬರ್ಪುಂಡು. ಏನ್ ಪತ್ತು ನಿಮಿಷ ಪಿದಯಿ ಬುಡಿ ತಿಕ್ಕಿನ ಇರುವ ನಿಮಿಷ ಕುಂಟಾರ್ದ ಪೂರ ಇತ್ತನತೆ ಅಂಚ ಒಂಚೂರ್ಲ ನೀರು ಒರಿದಿಜಿ. ಪಂಡ ಒಂಜಿ ಅರ್ಧ ಟ್ಯಾಂಕಿ ಅದು ಇತ್ತುಂಡು. ಬೊಕ ಅವು ಮೀದು ಬತ್ತದಂದು ಪೂರ ಖಾಲಿ ಆತುಂಡು. ಇನಿ ಎಂಚಲ ಮಲ್ತ್ ನೀರು ದೆತ್ತೊನೊಡು ಲಾಸ್ಟಿಗೆ ಒಂಚೂರು ಫಸ್ಟ್ ಒಂಚೂರು ಒಂದು ಕೊರ್ಪೆರ್ ಅಂಚ ಇಜ್ಜಿಂಡ ಅಂಚ. ದೊಂಬುಂಡತೆ ಚಳಿ ಕಮ್ಮಿ ಆಂಡ್. ಮುರಾನಿ ಒಂಜಿ ರಡ್ಡ್ ದಿನ ಚಳಿ ಇತ್ತುಂಡು, ಇತ್ತೆ ಚಳಿಲ ಪೋಂಡು. ಎನ್ನ ತುಳಸಿದ ದೈಕ್ ಒಂಚೂರು ನೀರು ಪಾಡ್ರ ಉಂಡು. ಉಂಬು ಬೈದೆಂಡು ಕಾಂಡೆ ಇನಿ ಮದತ್ ಪೋಂಡು ಪಾಡ್ರ ಅಂಚ. ನಿಮಿಷ ಯಾನು ತುಳಸಿದ ದೈಕ್ ನೀರು ಪಾಡ್ರ ಅಂದ್ ಎಲ್ಯ ಲೋಟೆ ಮಿತ್ತುರ್ದು ದೆತ್ತ್ ದೀತಿತ್ತ ಎಂಕ್ ದೆಪ್ಪರೆ ಎಕ್ಕೊಂದಿಜ್ಜಿ. ಒಂಜಿ ನಿಮಿಷ ದೆಪ್ಪೆ ತುಲೆ ಉಂದು ಯಾನ್ ಎಲ್ಯ ಲೋಟೆ ಉಂದೆಟ್ ದಾಲ ತುಲೆ ನೀರ್ಲ ಇಜ್ಜಿ ತುಲೆ ಇತ್ತೆ ಇತ್ತೇ ಬರೊಂದುಂಡು ಬಾಜನಲ ದೆಕ್ಕರ ಆಪುಜಿ.
ಪೂರ ನೀರು ಖಾಲಿ ಆಂಡ್ ಅರ್ಧಲ ಜಿಂಜಿಜಿ. ಬಾಟಲ್ದ ನೀರು ಪಾತ ಮತ್ತೆ ಪಾಡ್ರ ನೀರು ಪೋಯ್ ಅಲ್ಪ ಏರಲ್ಲ ಒಂದೇರ ತೀನಿ ಜನ ಮೂಲ್ದಾದ ವೀಡಿಯೋ ಮಲ್ತೊಂದು ನೀರು ಪಾಡೊಂದುಲ್ಲ ಒಂದೇ ನೀರು. ನೀರು ಪಾಡ್ದು ಬತ್ತೆ. ಅಂಚ ಕಾಂಡೆ ಒರೊರ ಮದತ್ ಪೋಪುನತೆ ಅಂಚ ಇಜ್ಜಿಂಡ ಯಾನ್ ಕಾಂಡೆನೆ ಪಾಡ್ನು ನೀರು. ನಾನು ಇಲ್ಲೊರ ಒತ್ತಾರೆ ಮಲ್ಪರುಂಡು ಅಂಚ ಮರ್ದೆಲ್ಲ ಕೊಡ್ತೇರು ಮರ್ದ್ ಕಾಂಡೆ ಪೂಜಾರ ಉಂಡು. ಕಾಂಡೆ ಎಂಕ್ ಈನಾಂಡ್ ಕಾಂಡೆ ಸ್ಕೂಲ್ ಪೂರ ಪೋರಿತ್ತನ ಅಂಚ ಪೂಜಿದಿಜ್ಜಿ ನಾನು ಇನ್ನೇ ಬತ್ತದ ನನ್ನ ಶೋಕ್ ಮಲ್ತ್ ಕಾರ್ ದಿಕ್ಕದು ಪೂಜಿದ್ ಒಂತೆ ರೆಸ್ಟ್ ಮಲ್ಪೆ ಅಂದ್. ಅಂಚ ಒರ ಗುಣ ಅಂಡೆ ಎಡ್ಡೆ ಆಯ್ತಾ ಇಜ್ಜಿಂಡ ಎಂಕೆ ಅವು ಅಂಚ ಪೂರ ತೂಂಡ ಒಂಥರ ಆಪುಂಡತೆ ನಮಕ್. ಅಂಚ ಬೊಕ್ಕ ಬೊಕ್ಕ ಏನಪ್ಪ ಆತೆ ಸ್ಕೂಲು ಪೋದು ಬರ್ತದೆ ಏನು ಪಾತೆರೊಂದ್ಲೆ ಗೊತ್ತ ಒಂದಿಜ್ಜಿ. ಅಂಚ ಬೊಕ್ಕ ಏನ ಗೊತ್ತುಂಡೆ ನನ ನೀರಿಪ್ಪು ಜೊತೆ ನಮಕ್ ನಿಕುಲು ತೂಲೆ ನಿಕ್ಲೆಗ್ಲ ಗೊತ್ತಿಪ್ಪು ಒಂಜಿ ದೂರದ ನೀರು ದಪ್ಪ ನಮಕ್ ಕಿರ್ಕಿರಿ ಆಪುನು. ಇತ್ತೆ ಏರೆಗ್ಲ ಅವು ಅನುಭವ ಇಪ್ಪುಜಿ. ಎಂಕ್ಲು ಪೂರ ಇಪ್ಪುನ ಎಲ್ಲಿ ಇಪ್ಪುನಾಗ ಎಂಕ್ಲೆಗ್ ಯಾನ್ ದುಂಬು ಒಂಜಿ ವೀಡಿಯೋ ಎಲ್ಲ ತೂದಿತ್ತಿಜಾರ್ ಎಂಕ್ಲೆನ ತೋಟದ ವೀಡಿಯೋ ನಿಕ್ಲೆ ಪಂದಿತ್ತೆ. ಏನ ಪಂಡ ಎಂಕ್ಲೆಗ್ ಎಂಕ್ಲೆನ ಇಲ್ಲಡ್ ನೀರು ಇತ್ತೀಜಿ ಬೇತೆ ಇಲ್ಲಡ್ ನೀರು ಕನವಡತೆ ಎತ್ತು ಕನಲೆ ಎತ್ತು ಕನಲೆ ಎತ್ತು ಕನಲೆ ನಿಕ್ಕುಲು ಕಾಂಡೆಡ್ದ್ ಮುಕ್ಕ ಮಧ್ಯಾಹ್ನ ಮುಟ್ಟ ಕನಲೆ ಆಂಡ ನೀರು ನೀರು ತೋಜ್ಜಿ ನೀರು ಖಾಲಿ ಆವೊಂದೇ ಇಪ್ಪುಂಡತ್ತಂದೆ ನೀರು ಫುಲ್ the full ಆದ್ ಒಲ್ಲೆ ಇಪ್ಪುಜಿ. ಅವೇ ನಮನೆ ಇಲ್ಲಡಿತ್ತನ ಫುಲ್ ಫುಲ್ ತೋಜೊಂದು ಇಪ್ಪುಂಡು. ಇತ್ತೆ ಎಂಕ್ಲೆಗ್ ಅಂಚೆನೆ ಆತುಂಡು. ಮೂಲು ಒಂಜಿ ದಿನ ಬೊಂಬೈಡ್ ನೀರು ಜಿಂಜ ಜಿಂಡುಂಡತೆ ಮಸ್ತ್ ಬಂಗ ಆಪುಂಡು. ಒಂಜಿ ನಾಲ್ ದಿನ ಒರೊರ ಮನದನೆ ಜಿಂಜಾರ ಆಪುಂಡು. ಒರೊರ ಏನ ಪಂಡ ನಾಲ್ ದಿನಲ ಫುಲ್ ಆಪುಜಿ ಟ್ಯಾಂಕಿ ಆವಡ್ ಬಕೆಟ್ಲೆನ್ ಪೂರ ಜಿಂಜಾರ ಇಪ್ಪುಂಡು ಅವು ಫುಲ್ ಆಪುಜಿ. ಅಂಚ ನೀಟ್ ನೆಟೆ ಒಯ್ಕ್ ಲಡ ಲಡಾಯಿ ಆಪುಂಡು ಇಜ್ಜ ಗೊತ್ತಿಜ್ಜಿ ನೀರಿಗಂತ ಹೈಯೆಸ್ಟ್ ಲಡಾಯಿ ಆಪುಂಡು. ಅಂಚ ಎಂಕ್ ಬೊಂಬಾಯಿ ಬತ್ತಿ ಬೊಕ್ಕನೆ ನೀರ್ದ ವ್ಯಾಲ್ಯೂ ಆವಡ್ ಏನೆಲ್ಲ ಗೊತ್ತಾಯಿನಿ. ಊರುಡು ಗೊತ್ತಿತ್ತನ ಪಂಡ ಏಪ ಅರೆಗಾಲೊಡು ಎಂಕ್ಲು ಬೇತೆ ಇಲ್ಲ ಪೂರ ನೀರು ಕನಾರ ಪೋಂದಿತ್ತದೆ ಆ ಟೈಮುಡು. ಅಂಚ ಇತ್ತೆ ತೂಲೆ ನೀರಿಜ್ಜಿ ಮನ್ಪಂದೆ ಕುಲ್ಲೊಂದು ವೀಡಿಯೋಡು ಪಾತೆರೊಂದುಲ್ಲೆ. ಅಂಚ ನನ್ ನೀರು ಬನ್ನೆಟ ಇಂಚನೆ ಕುಲೊನ್ನು. ಅಂಚ ಒರಾನೆ ಕೆಲಸ ಜಾಸ್ತಿ ಆಪುಂಡು ನೀರಿಪ್ಪುಜತೆ ಆಪಾಗ. ಪರ್ಪುನ ಪೂರ ನೀರುಂಡು ಆಂಡ ಖಾಲಿ ಒಂಜಿ ಬಾಜನ ದಿಕ್ಕುನಲ್ಪ ನೀರಿಜ್ಜಿ ಎಂಕ್. ಅಂಚ ಕುಂಟಾರ್ದರ ಪೂರ ದಾಲಿಜ್ಜಿ ಕೋಡೆನ ಅರ್ಧ ಪಾಡೆ ಅಂಚಾದ್ ನೀರು ಖಾಲಿ ಅನ್ ಕೋಡೆ ಅರ್ತಿ ಅತೆ ಕುಂಟು ಪಿದಯಿ ಪೋರ್ದು ಕುಂಟು ಒಂಚೂರು ಲುಂಬುದು ಪಾಡ್ದು ಪೋಯಿನಿ. ಅಂಚ ಬೊಕ್ಕ ಏನ ಪಂಡ ಸಪೋರ್ಟ್ ಮಲ್ತೊಂದುಲ್ಲಾರ್ ಮಾತೆರ್ಲ ವೀಡಿಯೋ ವೀಡಿಯೋ ಪೂರ ನನಾತ್ ಮಸ್ತ್ ಮಸ್ತ್ ಸಪೋರ್ಟ್ ಮಲ್ಪುಲೆ ಅಂದ್ ಕೇನ್ವೆ ಯಾನ್. ದಾದ ಪಂಡ ಏನ ಯಾನ್ ಪನ್ಪುಜಿ ನನ ದಾದ ಪಂಡ ಯಾನ್ ವೀಡಿಯೋ ದಿನೋ ದಿನೋಲ ಪಾಡುವೆ ಅಂದ್. ದಾದ ಪಂಡ ಯಾನ್ ಅಪ್ಪ ಏಪ ಪನ್ಪೆತೆ ಎನ್ನ ಕೈಟ್ ವೀಡಿಯೋ ಪಾಡ್ರೆನೆ ಆಪುಜಿ. ಐಕೋಸ್ಕರ ಯಾನ್ ಇತ್ತೆ ಈ ಸರ್ತಿ ನಿಕ್ಲೆ ಪನ್ಪುಜಿ ಯಾನ್ ದಿನೋಲ ವೀಡಿಯೋ ಪಾಡುವೆ ಅಂದೆ. ಇತ್ತೆ ಪಾಡೊಂದುಲ್ಲೆ ಕಂಟಿನ್ಯೂ ಮಲ್ತೆದ್ ಒಂಜಿ ದಿನ ಬುಡ್ದು ಒಂಜಿ ದಿನ ಪಾಡೊಂದುಲ್ಲೆ ತೂಪೆ ಟ್ರೈ ಮಲ್ಪೆ ಯಾನ್ ಪಾಡ್ರೆ ಅಂದ್. ಅಂಚ ಇವರ ಬೇಜಾರಾಪುನಿ ಏನಾರ್ದು ಬೊಕ್ಕ ಪೂರ ಯೂಟ್ಯೂಬ್ ಬರ್ತದೆ ಅಕುಲು ದುಂಬಲ್ ತಗೊಂದಿಲ್ಲೇರಿ ಯಾನ್ ಮಾತ್ರ ಅಲ್ಪನೆ ಸ್ಟಾಪ್ ಆತೆ. ದುಂಬಲ ಪೋಂದಿಜ್ಜಿ ಪಿರಲ ಬರೊಂದಿಜ್ಜಿ ಅಂಚೆನೆ. ದಾದ ಪಂಡ ಅವು ಎನ್ನನೆ ತಪ್ಪು, ಯಾನ್ ಏರೆಲ್ನ ದೂರುಜಿ. ದಾಯೆ ಪಂಡ ನಮ್ಮ ಮೈನತ್ ಬತ್ತುಂಡಂಟ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಿಕ್ಕುಂಡೆ ಐಕ್ ಐನ್ ಏರೆಗ್ಲ ಉಂತಾರ ಆಪುಜಿ ಪನ್ಪೆರತೆ. ನಮ್ಮನ ನಸೀಬುಡು ಇತ್ತಂಡ ಅವು ತಿಕ್ಕುನ ಇತ್ತಂಡ ಏರೆಗ್ಲ ಅವು ತಪ್ಪಾರ ಆಪುಜಿ ಇಂದ್. ಅಂಚೆನೆ ನಮ್ಮ ಬಂಗ ಬತ್ತಂಡುಂಡತೆ ಐತ ಫಲ ತಿಕ್ಕೊಂಡೆ. ಆಂಡ ಎಂಕ್ ಎನ್ನಲ ತಪ್ಪುಂದು ಯಾನ್ ಪನ್ಪುಜಿ. ದಾದ ಪಂಡ ಎಂಕ್ ಯೂಟ್ಯೂಬ್ಗೆ ಯಾನ್ ಏತ್ ಟೈಮ್ ಕೊರ್ಪೆತೆ ಎಂಕ್ ಇಲ್ಲದ ಕೆಲ್ಸಗ್ ಆವಡ್ ಜಿಯನ್ನ ಪಿರವುಡು ಆವಡ್ ಐಕ್ ಟೈಮ್ ಕೊರಡಾಪುಂಡು. ಎಂಕ್ ಅವು ಪೂರ ಬುಡ್ದು ಯೂಟ್ಯೂಬ್ದ ಪಿರವುಡ್ಲ ಆಪುಜಿ ಎಂಕ್. ಅತ್ತಂಡ ಉಂದೆನ್ ಬುಡ್ದು ಅಲ್ಪಲ ಐನ್ ಐನ್ ಮಲ್ತೊಂದು ಕುಲ್ಲೆಂಡ ಅವ್ಲ ಆಪುಂಡು ಶಾ ಯೂಟ್ಯೂಬ್ದ ವೀಡಿಯೋ ಮಲ್ತಿಜಂತ ವೀಡಿಯೋ ಮಲ್ತಿಜಂತ ಅಂದ್. ಅಂಚ ರಡ್ಡೆನ್ಲ ಬ್ಯಾಲೆನ್ಸ್ ಮಲ್ಪೊಡು ಆಪುಂಡತೆ. ಅಂಚ ಅಂಚ ಪೂರ ಕತೆ. ದೇವ್ರನ ಮಿತ್ತ್ ನಂಬಿಕೆ ದೀವೊಡು ನಮ್ಮ ಅದೇ ದೇವೆರ್ ಏನೆಲ್ಲ ಮಲ್ಪೇರು ಎಡ್ಡೆಗೆ ಮಲ್ಪೇರು ನಮಕ್. ನಮ್ಮ ಮಾತ್ರ ಏರೆಗ್ಲ ದಾಲ ತೊಂದರೆ ಮಲ್ಪರ ಬಲ್ಲಿ, ಏರೆಗ್ಲ ಹಾಳು ಮಲ್ಪರ ಬಲ್ಲಿ. ಅಂಚ ಬೊಕ್ಕೊಂಜಿ ಯಾನೆ ಪಂದ್ ಬಿಡ್ಪೆ ದಾದ ಪಂಡ ಇಂಕೊಂಡತೆ ಎದುರೊಂಜಿ ಪಿರ ಒಂಜಿ ಪರ ಬರ್ಪುಜಿ. ಯಾನ್ ಎಂಚೊಲ್ಲೆತೆ ಅಂಚೆನೆ. ಕೆಲವುದಾಕ್ಲೆ ಎಂಚ ಗೊತ್ತುಂಡು ಎದುರುಡು ಎಡ್ಡೆ ಇಪ್ಪೇರು, ಪಿರವುಡು ಅಲ್ತ ಮುಲ್ತ ಮಲ್ತೊಂದಿಪ್ಪೇರು ದೂರೊಂದಿಪ್ಪೇರು. ಅವು ಎಂಕ್ ಅಂಚ ಬರ್ಪುಜಿ. ಎಂಕೆ ಯಾನ್ ಏನಲ್ಲ ಏರೆಗ್ಲ ಪಂಡ್ರೆ ಇತ್ತುಂಡ ಯಾನ್ ಡೈರೆಕ್ಟ್ ಪಂದ್ ಬಿಡ್ಪುನು. ಅವು ಕೆಲವುದಾಕ್ಲೆಗ್ ಆಪುಜಿ. ಐನ್ ದಾಲ ಮಲ್ಪ ಜೊತೆ ನಮ್ಮ ಅವು ಒಂಚೂರು ಪನ್ಪೆರತೆ ಸತ್ಯ ಏಪಲಂತೆ ಉಂದಾದಿಪ್ಪುಂಡು ಅಂಚ ಮಲ್ಲೆಜ್ಜಿ ಅವು ಪೂರ ವಿಷಯ ಬೊರ್ಚಿ ನಮ್ಮ ಪಾತೆರ್ನ. ಅಂಚ ಅದು ಎಂಕ್ಲ ನಂಬಿಕೆ ಒಂಜಿ ದೇವ್ರ ಏಪಲ ಕೈ ಬುಡ್ಪುಜೆರ್ ನಮಕ್ ಅಂತೆ ಸತ್ಯದ ಸಾದಿಡ್ ಪೋಂಡ ಅಂಚ. ಆ ಫ್ರೆಂಡ್ಸ್ ಇನಿತ ವೀಡಿಯೋ ಈತೆ. ಬೊಕ್ಕ ನೆಕ್ಸ್ಟ್ದ ವೀಡಿಯೋ ನನ್ನ ತಿಕ್ಕಗ ಬೊಕ್ಕ ಪಾತೆರ ಪೋಂಡತೆ ಬೊಕ್ಕ ಮಸ್ತ್ ಪಾತೆರೊಂದೇ ಇಪ್ಪೆ ಯಾನೆ ಪಾತೆರೊಂದೇ ಇಪ್ಪೆ. ಐಕೋಸ್ಕರ ಹೆಚ್ಚದಾದ ಪಾತೆರ್ನತೆ. ಅಂಚ ಅಂಚ ಪೂರ ಕತೆ ಏನ ಪನೊಡುಂದು ಗೊತ್ತ ಒಂಜಿಜ್ಜಿ. ಇನಿತ ವೀಡಿಯೋ ಇಡೆಗ್ ಎಂಡ್ ಮಲ್ಪೆ, ನೆಕ್ಸ್ಟ್ ದ ವೀಡಿಯೋ ತಿಕ್ಕುವೆ. ಆತೆಟ ಮಾತೆರೆಗ್ಲ ಬಾಯ್ ಬಾಯ್.